Hi everyone, welcome back to my channel. ಇವತ್ತು ಶಿವರಾತ್ರಿ. ಫಸ್ಟ್ ಆಫ್ ಆಲ್ ಎಲ್ರಿಗೂ ಶಿವರಾತ್ರಿ ಹಬ್ಬದ ಶುಭಾಶಯಗಳು ಆ್ಯಂಡ್ happy shivarathri. ಇವತ್ತು ನಮ್ಮ ಮನೇಲಿ ಶಿವರಾತ್ರಿನ ಹೇಗೆ ಸೆಲೆಬ್ರೇಟ್ ಮಾಡ್ತೀವಿ, ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ. ಸೊ ಇದಾಗಿರುತ್ತೆ ಶಿವರಾತ್ರಿದು ವ್ಲಾಗ್. ಸೊ ಇವಾಗ ನಾನು ಅಮ್ಮ ಆಚೆ ಹೋಗ್ತಿದ್ದೀವಿ, ಪೂಜೆಗೆ ಏನೇನೆಲ್ಲ ಬೇಕು ತೊಗೊಂಡು ಬರೋಕ್ಕೆ. ಈಗ ಟೈಮ್ ಬಂದು 4 o'clock ಆಗಿದೆ. ನನ್ನ ಹಸ್ಬೆಂಡ್ ಬರ್ತಾ ಇಲ್ಲ, ನಾನು ಅಮ್ಮ ನನ್ನ ಮಗಳು ಹೋಗ್ತಾ ಇದ್ದೀವಿ. ಸೊ ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಹತ್ತುತ್ತೈತೆ ನೋಡಿ, ಹೆಂಗೆ ಹತ್ತುತ್ತೈತೆ.
ಹತ್ತು.
ಬೇರೆ ಆಟ ಆಡ್ತಾ ಇರುತ್ತೆ.
ನಾವೇನಾದರೂ ಆಚೆ ಹೋಗಬೇಕು ಅಂದಾಗ ನನ್ನ ಹಸ್ಬೆಂಡ್ ತುಂಬ ಬ್ಯುಸಿ ಇದ್ದು ಕರ್ಕೊಂಡು ಹೋಗೋಕ್ಕಾಗಲ್ಲ ಅಂದಾಗ ಈ ಅಂಕಲಿಗೆ ಫೋನ್ ಮಾಡಿದರೆ ಸಾಕು, ಆಟೋ ತೊಗೊಂಡು ಮನೆ ಹತ್ರನೇ ಬರ್ತಾರೆ. ಸೊ ಹುಷಾರಾಗಿ ಕರ್ಕೊಂಡೋಗಿ ಮತ್ತು ರಿಟರ್ನ್ ಅವರೇ ಕರ್ಕೊಂಬಂದು ಬಿಡ್ತಾರೆ. ಇವ್ರು ಸುಮಾರು ವರ್ಷದಿಂದನೇ ನಮಗೆ ಪರಿಚಯ. ಸೊ ಹಾಗಾಗಿ ನಾವು ಜಾಸ್ತಿ ಇವ್ರ ಆಟೋದಲ್ಲೇ ಓಡಾಡೋದು, ಬೇರೆ ಆಟೋದಲ್ಲಿ ನಾವು ಜಾಸ್ತಿ ಓಡಾಡೇ ಇಲ್ಲ. ಇದೆಲ್ಲ ಇವಾಗ ಹೋಗಿ ತಗೊಂಡು ಬಂದಿರೋದು ನೋಡಿ ನನ್ನ ಮಗಳು. ಎಲ್ಲ ರೆಡಿಯಾಗಿದೆ, ಇವಾಗ ಪೂಜೆ ಸ್ಟಾರ್ಟ್ ಮಾಡಬೇಕು. ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀವಿ, ಇದನ್ನೆಲ್ಲ ತಗೊಂಡು ಬಂದಿದ್ದೀವಿ. ಈಗ ನಾನು ಪೂಜೆಗೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೆ. ಸೊ ಮನೆ ಪೂಜೆ ಫಸ್ಟ್ ಮಾಡಬೇಕಲ್ಲ, ಸೊ ಹಾಗಾಗಿ ಅದಕ್ಕೆಲ್ಲ ಒರೆಸ್ಕೊಂಡು ಕುಂಕುಮ ಎಲ್ಲ ಇಟ್ಟು ಸೊ ಇವಾಗ ಹೂವೆಲ್ಲ ಹಾಕ್ತಾಯಿದ್ದೀನಿ. ಅಷ್ಟರೊಳಗೆ ನಮ್ಮಮ್ಮ ಟಮಟ ಮಾಡ್ತಾಯಿದ್ದಾರೆ. ಸಿಂಪಲಾಗಿ ಟಮಟ ಹೇಗೆ ಮಾಡೋದು ಅಂತ ರೆಸಿಪಿನ ಶೇರ್ ಮಾಡಿದ್ದೀನಿ. ಫಸ್ಟಿಗೆ ಒಂದು ಪ್ಯಾನ್ ತೊಗೊಂಡು ಅದರೊಳಗೆ ಶೇಂಗಾ ಹಾಕಿ ಲೈಟಾಗಿ ಹುರ್ಕೋಬೇಕಾಗತ್ತೆ. ಈ ರೀತಿ ಹುರ್ಕೊಂಡಿರೋ ಶೇಂಗಾನ ತೆಗೆದು ಪಕ್ಕಕ್ಕೆ ಇಟ್ಕೊಂಡು ಇನ್ನೊಂದು ಪ್ಯಾನ್ ತೊಗೊಂಡು ಅದಕ್ಕೆ 1.5 ಕಪ್ಪಷ್ಟು ಅಕ್ಕಿ ಹಿಟ್ಟನ್ನ ತೊಗೊಂಡಿದ್ದಾರೆ. ನಿಮಗೇನಾದರೂ ಜಾಸ್ತಿ ಬೇಕು ಅಂದರೆ ಅಕ್ಕಿ ಹಿಟ್ಟು ಕ್ವಾಂಟಿಟಿನ ಜಾಸ್ತಿ ಮಾಡ್ಕೋಬೋದು. ಸೊ ಅದನ್ನು ಕೂಡ ಲೈಟಾಗಿ ಹುರಿದಿಟ್ಕೊಂಡು ಪಕ್ಕಕ್ಕೆ ತೆಗೆದಿಟ್ಕೊಂಡು ಅದೇ ಪ್ಯಾನಿಗೆ ಸ್ವಲ್ಪ ನೀರು ಹಾಕಿ ಬೆಲ್ಲನ ಕರಗಿಸ್ಕೊಳ್ಳೋಕೆ ಇಟ್ಕೊಂಡಿದ್ದಾರೆ. ಸೊ ಬೆಲ್ಲ ಈ ಥರ ಪಾಕ ಆದಮೇಲೆ ಹುರಿದಿಟ್ಕೊಂಡಿರುವಂಥ ಅಕ್ಕಿ ಹಿಟ್ಟನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗುತ್ತೆ, ಯಾವುದೇ ಗಂಟಿಲ್ದಿದ್ದ ರೀತಿ. ಸೊ ಈ ಥರ ಮಿಕ್ಸ್ ಮಾಡಿದ ಮೇಲೆ ಇದಕ್ಕೆ ಹುರಿದಿಟ್ಕೊಂಡಿರುವಂಥ ಶೇಂಗಾ ಮತ್ತು ಕಡಲೆ ಮತ್ತು ಕೊಬ್ಬರಿ ಮೂರನ್ನು ಸಮ ಪ್ರಮಾಣದಲ್ಲಿ ತಗೊಂಡು ಸೊ ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಬೇಕಾಗತ್ತೆ. ಸೊ ಈ ಥರ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಕೈನ ಸ್ವಲ್ಪ ಲೈಟಾಗಿ ಒದ್ದೆ ಮಾಡಿಕೊಂಡು ಉಂಡೆ ಕಟ್ಟಬೇಕಾಗತ್ತೆ. ಈ ಥರ ಉಂಡೆ ಕಟ್ಟಿದ್ದ 5-10 ಮಿನಿಟ್ಸ್ ಅಷ್ಟೊತ್ತಿಗೆ ಅದು ಚೆನ್ನಾಗಿ ಸೆಟ್ಟಾಗಿರುತ್ತೆ. ಟೇಸ್ಟ್ ಮಾತ್ರ ಸೂಪರಾಗಿರುತ್ತೆ. ನೀವು ಮನೇಲಿ ಏನಾದರೂ ಒಂದ್ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ಕಮೆಂಟ್ ಮಾಡಿ.
ಸೊ ನಾನಿವಾಗ ದೇವರಿಗೆ ಹೊಸ ವಸ್ತ್ರ ತಂದಿದ್ವಲ್ಲ, ಸೊ ಅದನ್ನೆಲ್ಲ ಹಾಕ್ತಾಯಿದ್ದೀನಿ. ಮತ್ತು ನನಗೆ ಈ ಹೂಗಳಲ್ಲಿ ಈ ರೆಡ್ಡು ಮತ್ತು ಯೆಲ್ಲೋ ಕಲರ್ ಕಾಂಬಿನೇಷನ್ ಅಂದರೆ ನಂಗೆ ತುಂಬ ಇಷ್ಟ ಆಗುತ್ತೆ. ಸೊ ಅದು ನನಗೆ ಸಿಕ್ಕಿರಲಿಲ್ಲ, ಆಮೇಲೆ ನನ್ನ ಹಸ್ಬೆಂಡ್ ಹೋಗಿ ತೊಗೊಂಡು ಬಂದರು. ಮನೆ ಪೂಜೆ ಎಲ್ಲ ಆಯಿತು ಆ್ಯಂಡ್ ದೇವ್ರ ಪ್ರಸಾದನೂ ಸಿಕ್ತು, ತುಂಬಾ ಖುಷಿ ಆಯಿತು. ಈಗ ನಾನು ಅಭಿಷೇಕಕ್ಕೆಲ್ಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ.
One hour later.
ಪೂಜೆ ಎಲ್ಲ ಮುಗೀತು. ನಮ್ಮಮ್ಮ ಶಿವರಾತ್ರಿ ಸ್ಪೆಷಲ್ ಅಡುಗೆನೂ ಮಾಡಿದರು. ಎವ್ರಿ ಶಿವರಾತ್ರಿಗೆ ನಾವು ಪೂಜೆ ಮುಗಿಸ್ಕೊಂಡು temple ಗೆ ಹೋಗ್ತಾ ಇದ್ವಿ. ಬಟ್ ಈ ಸಲ ಮಿಸ್ ಆಗಿಬಿಡ್ತು. ಸೊ ಹಾಗಾಗಿ ನೆಕ್ಸ್ಟ್ ಡೇ ಹೋದ್ವಿ. ಸೊ ಆ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿದ್ದೀನಿ. ಹಾಗೆ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ನಿಮಗೆ ಈ ವ್ಲಾಗ್ ಇಷ್ಟ ಆಗಿದೆ ಅಂತ. ಇಷ್ಟ ಆದರೆ ಲೈಕ್ ಮಾಡಿ, ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Take care, bye bye.